ನಮಸ್ಕಾರ ವೀಕ್ಷಕರೇ, No.1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಿಮ್ಮೆಲ್ಲರ ಪರಮ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಒಂದು ದೃಢ ಶಕ್ತಿಯಿಂದ, ದೃಢ ನಿಲುವಿನಿಂದ ನಾವು ಒಂದು ವರ್ಷ ಸಮೀಪ ಬರ್ತಾ ಇದೆ. ಈಗ ನಮ್ಮ ಚಾನಲ್ ಪ್ರಾರಂಭವಾಗಿ ಆಗಸ್ಟ್ 23ಕ್ಕೆ ನಮ್ಮದು ಒಂದು ವರ್ಷ ಆಗುತ್ತೆ ವೀಕ್ಷಕರೇ. ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿ ಕೋಟ್ಯಾಂತರ ಜನರು ದೈನಂದಿನವಾಗಿ ತಪ್ಪದೇ ನೋಡುತ್ತಿರುವ ನಮ್ಮ ಚಾನಲ್ಗೆ ಎಷ್ಟೊಂದು ಅಭಿಮಾನಿಗಳಿದ್ದಾರೆ ಗೊತ್ತಾ? ವಿದೇಶದಲ್ಲೂ ಇದ್ದಾರೆ, ದೇಶದಲ್ಲೂ ಇದ್ದಾರೆ, ದಕ್ಷಿಣ ಭಾರತದಲ್ಲಿ, ಉತ್ತರ ಭಾರತದಲ್ಲಿ, ಅನೇಕ ದೇಶ ಮತ್ತು ರಾಜ್ಯಗಳಲ್ಲಿದ್ದಾರೆ ವೀಕ್ಷಕರೇ. ಅದು ಎಲ್ಲ ನಿಮ್ಮ ಹೆಮ್ಮೆಯ ವಿಷಯ, ನಿಮಗೆ ಕೀರ್ತಿ ಸಲ್ಲಬೇಕು. ನಮ್ಮ ಪ್ರಯತ್ನ ಅಷ್ಟೇ, ಆದರೆ ಸಫಲ ಮತ್ತು ಶಕ್ತಿ ಮೀರಿ ಪ್ರಯತ್ನ ಮಾಡುತ್ತಿರುವವರು ನೀವು ವೀಕ್ಷಕರೇ. ಈ ಎಲ್ಲ ಶ್ರೇಯಸ್ಸು ನಿಮಗೆ ಕೊಡ್ತಾ ಇದ್ದೀನಿ. ಇವತ್ತು ಬಹಳ ತುಂಬ ಆನಂದದಿಂದ ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಜಾನಪದ ಲೋಕದ ಸಂಗೀತ ನಕ್ಷತ್ರ ತಾರೆಯಾದಂಥ ಶಬ್ಬೀರ್ ಡಾಂಗೆ ನಮ್ಮ ಚಾನಲ್ ಮೇಲೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ. ಅವರ ಸಹ ಗಾಯಕಿಯಾದಂಥ ಐಶ್ವರ್ಯ ತಳವಾರ್, ಇವರಿಬ್ಬರು ಕೂಡಿ ನಮ್ಮ ಚಾನಲ್ ಬಗ್ಗೆ ಕರ್ನಾಟಕ ರಾಜ್ಯ ಮತ್ತು ವಿದೇಶ ಮತ್ತು ದೇಶದಲ್ಲಿ ಯಾವ ರೀತಿ ಜನ ಮೆಚ್ಚುಗೆಗೊಳಪಡ್ತಾ ಇದ್ದಾರೆ, ಕರ್ನಾಟಕದ ಜನತೆಗೆ ಕನ್ನಡದಲ್ಲಿ ಇಷ್ಟೊಂದು ಅದ್ಭುತ ರೀತಿಯ ನಿರೂಪಣೆ ಮಾಡಿ ಒಳ್ಳೊಳ್ಳೆ ಕಾರ್ಯಕ್ರಮನ, ಒಳ್ಳೊಳ್ಳೆ ಶಾಸಕರನ್ನು ಗುರುತ ಮಾಡ್ತಾ ಇದ್ದಾರೆ. ಗ್ರಾಮೀಣ ಮಟ್ಟದಿಂದ ಅನೇಕ ರೀತಿಯ ಸುದ್ದಿಗಳನ್ನು ಬಿತ್ತರಿಸುತ್ತಿರುವರು ನೀವು ಅಂತ ನಮಗೆ ತುಂಬ ಹೆಮ್ಮೆಯಿಂದ ಹೇಳಿ ಒಂದು ಸುಮಧುರವಾದ ಅವರ ಗಾನ ಕೋಗಿಲೆ ಕಂಠದಿಂದ ಅವರಿಬ್ಬರೂ ಒಂದು ನಮ್ಮ ಚಾನಲ್ ಬಗ್ಗೆ ಒಂದು ಸುಮಧುರವಾದ ಸಂಗೀತ ಹಾಡನ್ನ ಜಾನಪದ ರೂಪದಲ್ಲಿ ಹೇಳಿಕೊಟ್ಟಿದ್ದಾರೆ ವೀಕ್ಷಕರೇ. ಇವತ್ತು ಅದನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ನಿಮ್ಮ ಅನಿಸಿಕೆ ನಮಗೆ ತಿಳಿಸಿ. ವಾರ್ಷಿಕೋತ್ಸವ ತುಂಬಾ ವಿಜೃಂಭಣೆಯಿಂದ ಮಾಡುವಗೋಸ್ಕರ ನಾವು ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಕರೋನಾ ಇದ್ದ ಕಾರಣ ಯಾವ ರೀತಿ ನೀತಿಗಳನ್ನು ಅಳವಡಿಸಿಕೊಳ್ಳಬೇಕು ಅದ ಸಲಹೆ ಸೂಚನೆ ಕೊಡೋರು ನೀವೇ. ನಿಮ್ಮಿಂದ ಬೆಳೆದಿದ್ದು ಚಾನಲ್, ನಿಮ್ಮ ಸಲಹೆ ಮುಖಾಂತರ ನಾವು ಮುನ್ನುಗ್ತೇವೆ ವೀಕ್ಷಕರೇ. ಆ ಹಾಡನ್ನು ಕೇಳಿ ನಿಮ್ಮ ಸಲಹೆ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ ವೀಕ್ಷಕರೇ. No.1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಯೂಟ್ಯೂಬ್ದಲ್ಲಿಯೂ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ. ತಲೆ ತಗ್ಗಿಸಿ ನಿನ್ನ ಕೆಲಸ ನೀನು ಮಾಡಿದರೆ ಅದರ ಫಲ ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತದೆ. ಇದೊಂದು ಎಷ್ಟೊಂದು ಅದ್ಭುತ ವಾಣಿ ಇದೆ ನೋಡಿ. ತಲೆ ತಗ್ಗಿಸಿ ನಿನ್ನ ಕೆಲಸ ನೀನು ಮಾಡಿದರೆ ಅದರ ಫಲ ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತದೆ. ಅವಮಾನ ಮಾಡಿದವರು ಸನ್ಮಾನ ಮಾಡಲಿಕ್ಕೆ ಬರ್ತಾರೆ. ಇದೇ ನಮ್ಮ ಧ್ಯೇಯ ಉದ್ದೇಶ ವೀಕ್ಷಕರೇ.
ನಿಸ್ವಾರ್ಥದ ನಿರ್ಭಯವಾದ No.1 ಸುದ್ದಿವಾಹಿನಿ. ನಿಸ್ವಾರ್ಥದ ನಿರ್ಭಯವಾದ No.1 ಸುದ್ದಿವಾಹಿನಿ.
ಅಂಜದೆ ಅಳುಕದೆ ಸುದ್ದಿಯ ನೀಡೋ No.1 ಸುದ್ದಿವಾಹಿನಿ.
ಈ ನಾಡು ನುಡಿಗಾಗಿ ಮಿಡಿವಂಥ ವಾಹಿನಿ, ಈ ನೆಲ ಜಲಕ್ಕಾಗಿ ದುಡಿವಂಥ ವಾಹಿನಿ.
ಈ ನಾಡು ನುಡಿಗಾಗಿ ಮಿಡಿವಂತ ವಾಹಿನಿ, ಈ ನೆಲ ಜಲಕ್ಕಾಗಿ ದುಡಿವಂತ ವಾಹಿನಿ.
ಸತ್ಯದ ಪಥದಲ್ಲಿ ಸಾಗುವ ವಾಹಿನಿ,
ಸತ್ಯದ ಪಥದಲ್ಲಿ ಸಾಗುವ ವಾಹಿನಿ.
ದುಷ್ಟ ಶಕ್ತಿಯ ಸದೆಬಡಿವಂಥ, ದುಷ್ಟ ಶಕ್ತಿಯ ಸದೆಬಡಿವಂಥ No.1 ಈ ಸುದ್ದಿವಾಹಿನಿ.
ನಿಸ್ವಾರ್ಥದ ನಿರ್ಭಯವಾದ No.1 ಸುದ್ದಿವಾಹಿನಿ.
ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದ ವಾಹಿನಿ, ಜನಸೇವೆಗೆ ಮೀಸಲು ನಮ್ಮ ಸುದ್ದಿವಾಹಿನಿ.
ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದ ವಾಹಿನಿ, ಜನಸೇವೆಗೆ ಮೀಸಲು ನಮ ಸುದ್ದಿವಾಹಿನಿ.
ಧರ್ಮ ಅಧರ್ಮವ ತೂಗಿ ನೋಡು ವಾಹಿನಿ,
ಧರ್ಮ ಧರ್ಮವ ತೂಗಿ ನೋಡೋ ವಾಹಿನಿ.
ನಂಬಿದಂಥ ವೀಕ್ಷಕರಿಗೆ, ನಂಬಿದ ವೀಕ್ಷಕ ಬಂಧುಗಳಿಗೆ ನ್ಯಾಯ ನೀಡುವ ಸುದ್ದಿವಾಹಿನಿ.
ನಿಸ್ವಾರ್ಥದ ನಿರ್ಭಯವಾದ No.1 ಸುದ್ದಿವಾಹಿನಿ.
ನಿಷ್ಪಕ್ಷಪಾತದಿ ಸುದ್ದಿಯ ನೀಡೋ No.1 ಸುದ್ದಿವಾಹಿನಿ.
And we're building back up again now. I see your heart, see your mind, see all you hide. I won't let you go.